A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಿಜ ಶರಣ ಅಂಬಿಗರ ಚೌಡಯ್ಯನವರ ವಚನಗಳು ಸರ್ವಕಾಲಿಕ ಸತ್ಯ. ಸಿಂದಗಿ: ನಿಜ ಶರಣ ಅಂಬಿಗರ ಚೌಡಯ್ಯನವರ ಅವರ ವಚನ ‘ಗಾಳಿ ಬಂದಾಗ ತೂರಿಕೋ’ ಎಂಬುದು ಎಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳುವ ವಚನದ ಸಂದೇಶದ ರೀತಿಯದ್ದಾಗಿದೆ ಎಂದು ಮಕ್ಕಳ ಸಾಹಿತಿ ಶಿಕ್ಷಕ ಬಸವರಾಜ್ ಅಗ್ಸರ್ ಹೇಳಿದರು. ತಾಲೂಕಿನ ಬಂದಾಳ್ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯಲ್ಲಿ ಅವರು ಭಾಗವಹಿಸಿ ಮಾತನಾಡಿ, 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಎಲ್ಲಾ ವೃತ್ತಿಯ ಮೂಲ ಕಸಬುದಾರರಿಗೆ ಅವಕಾಶ ಕಲ್ಪಿಸಿ ಅನೇಕ ವಚನಕಾರರನ್ನ ಬೆಳೆಸಿದ ಅಣ್ಣ ಬಸವಣ್ಣ ಅವರು ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ ಎಂದು ಹೇಳಿದರು. ಶಾಲೆಯ ಹಿರಿಯ ಶಿಕ್ಷಕ ಚಂದ್ರಶೇಖರ್ ಬುಯಾರ್ ಅವರು ಉಪನ್ಯಾಸ ನೀಡುತ್ತಾ ಮಾತನಾಡಿ, ನಿಜತನ, ಸಾತ್ವಿಕತೆ, ಗಟ್ಟಿತನದ ನಿಜ ಶರಣ ಅಂಬಿಗರ ಚೌಡಯ್ಯ ಅವರು 12ನೇ ಶತಮಾನದಲ್ಲಿ ಕೊಟ್ಟಂತಹ ವಚನ ಬಹಳ ಮಹತ್ವದಿಂದ ಕೂಡಿದೆ. ಹಿಂದುಳಿದವರು ವಚನ ಸಾಹಿತ್ಯದಲ್ಲಿ ಭಾಗವಹಿಸಿದ್ದರಿಂದ ವಚನಗಳು ಆಕರ್ಷಿತವಾಗಿವೆ. ಕಾಯಕ ದೈವಪೂಜೆ ಸಮಾನ. ಕಾಯಕದ ಮೂಲಕ ನೀತಿ ನಂಬಿಕೆ ಮೂಡಿಸಿದ ಬಸವಣ್ಣ ಅವರು ಜಾತಿ ಮೂಲ ವೃತ್ತಿಗಳಿಗೆ ಕಾಯಕದ ಮಹತ್ವ ಕೊಟ್ಟರು. ಅನೇಕ ತಳ ಸಮುದಾಯದ ಕೀಳಿರಿಮೆ ತೊಲಗಿಸಿ ಆತ್ಮವಿಶ್ವಾಸ ಮೂಡಿಸುವ ಮೂಲಕ ವೃತ್ತಿ ಗೌರವ ತಂದುಕೊಟ್ಟವರು ವಚನಕಾರರು ಎಂದರು. ಶಾಲೆಯ ಹಿರಿಯ ಶಿಕ್ಷಕಿ ಸುಮಂಗಲ ಕೆಂಬಾವಿ, ಮುಖ್ಯ ಶಿಕ್ಷಕ ನಿಂಗನಗೌಡ ಪಾಟೀಲ್, ಸಿದ್ದಲಿಂಗಪ್ಪ ಪೊದ್ದಾರ್, ಪುರುಷೋತ್ತಮ್ ಕುಲಕರ್ಣಿ, ಸಿದ್ದು ತಳವಾರ್, ಈಶ್ವರಿ ನಾಗಾಟಾನ್, ಬೋರಮ್ಮ ಬಿರಾದರ್, ದೈಹಿಕ ಶಿಕ್ಷಕಿ ಮಲ್ಲಮ್ಮ ಹಿಪ್ಪರಗಿ, ಸುಮಯ್ಯ ಬಿಜಾಪುರ್ ಇದ್ದರು. ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಸ್ವಾಗತಿಸಿ ವಂದಿಸಿದರು.
ನೋಡಿ, ಹೇಳ್ತೀನಿ, ಹೇಳ್ತೀನಿ. ಬಂದ್ ಮಾಡಿ. ಇವರು ಮಹಾಶರಣರಾದಂತ ಅಂಬಿಗರ ಚೌಡಯ್ಯನವರು. ನೀವೆಲ್ಲ ಅವರ ವಚನಗಳನ್ನು ಆಲಿಸಿದ್ದೀರಿ. ಅವರ ವಚನಗಳನ್ನು ಪ್ರತಿನಿತ್ಯ ನಾವು ಬಾಯ್ಪಾಠ ಮಾಡುವ ಮೂಲಕ ಅವರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲ ಇಂಥ ಶರಣರ ಜಯಂತಿಯಲ್ಲಿ ನೀವೆಲ್ಲ ಇನ್ನು ಏನ್ ಮಾಡಬೇಕು? ಪ್ರತಿನಿತ್ಯ ಒಂದಲ್ಲ ಒಂದು ವಚನಗಳನ್ನ ಇಲ್ಲಿ ಇವತ್ತ ಪ್ರೇರಣೆ ನಡೀತಕ್ಕಂಥದ್ದು ಮತ್ತು ಪ್ರಸಾದ ಮಾಡುವಾಗ, ಕಾಯಕ ಮಾಡುವಾಗ ಎಲ್ಲಗಳನ್ನ ಶರಣರ ವಚನಗಳನ್ನು ನಾವು ಬಾಯ್ಪಾಠ ಮಾಡಿಕೊಂಡು ಇವರ ಶರಣಗಳನ್ನ ಜಯಂತಿಯ ಅಂಗವಾಗಿ ಇವತ್ತು ಶುಭಾಶಯಗಳನ್ನು ಕೋರುತ್ತಾ ಎಲ್ಲರಿಗೂ ಶುಭವಾಗಲಿ. ಅದಕ್ಕೆ ಜಯಂತಿಗೆ ಭಾಗವಹಿಸ್ತಕ್ಕಂಥವ್ರು ಎಲ್ಲರೂ ಪುಷ್ಪಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮ ಭಾಗವಹಿಸಕ್ಕೆ ವಿನಂತಿಸ್ಕೊಳ್ತಾ ಇದ್ದೀನಿ.